May 2025 ಸಂಖ್ಯಾಶಾಸ್ತ್ರ ಭವಿಷ್ಯಕ್ಕೆ ಎಲ್ಲರಿಗೂ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಹೊಸ ತಿಂಗಳು, ಹೊಸ ಆಶಯಗಳು, ಹೊಸ ಸಾಧ್ಯತೆಗಳು. ಮೊದಲಿಗೆ May 1 ಅಂತಾರಾಷ್ಟ್ರೀಯ ಕಾರ್ಮಿಕ ದಿನದ ಶುಭಾಶಯಗಳು. ನಮ್ಮ ಸಮಾಜದ ಬೆಳವಣಿಗೆಯಲ್ಲಿ ಬೆವರು ಸುರಿಸಿ ದುಡಿಯುವ ಪ್ರತಿಯೊಬ್ಬರಿಗೂ ನಿಮ್ಮ ಆರೋಗ್ಯ, ಸಮೃದ್ಧಿ, ಯಶಸ್ಸು ಹಾಗೂ ಸಂತಸದ ಸಂಬಂಧಗಳು ಸದಾ ನಿಮ್ಮ ಜೊತೆಯಲ್ಲಿರಲಿ ಎಂದು ಹಾರೈಸುತ್ತೇನೆ. ಈ ಬಾರಿಯ ಸಂಖ್ಯಾಶಾಸ್ತ್ರದ ಈ ಮಾಸ ಭವಿಷ್ಯವನ್ನು ನಿಮಗಾಗಿ ಅರ್ಪಿಸ್ತಿದ್ದೇನೆ. ನಿಮ್ಮ ಜೀವನಕ್ಕೆ ಪ್ರಭಾವ ಬೀರುವ ಸಂಖ್ಯೆಗಳೇ ನಿಮ್ಮ ಶಕ್ತಿಯ ಮೂಲ. ಈ ತಿಂಗಳ ಆರ್ಥಿಕ, ವೈಯಕ್ತಿಕ, ವೃತ್ತಿಯ ಬದಲಾವಣೆಗಳನ್ನು ತಿದ್ದಿಕೊಳ್ಳಲು ಸರಳ ಪರಿಹಾರಗಳು ಕೂಡ ಸಿಗತ್ತೆ. Anandasutra ಯುಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ನಿಮ್ಮ ಬೆಳಕನ್ನು ಇನ್ನಷ್ಟು ಹೊಳೆಯಿಸಲು, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ನಾವು ನಿಮ್ಮೊಂದಿಗಿದ್ದೇವೆ.
ಈ ತಿಂಗಳು ನಿಮ್ಮ ಸಂಖ್ಯಾಶಾಸ್ತ್ರ ಭವಿಷ್ಯ ಹೇಗಿದೆ? ನಿಮ್ಮ ಎನರ್ಜಿ, ನಿಮ್ಮ ಅವಕಾಶಗಳು ಮತ್ತು ನಿಮ್ಮ ಮುಂದೆ ಬರುವ ಚಿಂತನೆಗಳೆಲ್ಲ ಹೇಗಿದೆ? ನೀವು ನಿಮ್ಮ ಬದಲಾವಣೆಗಳನ್ನು ಸ್ವಾಗತಿಸಲು ಸಿದ್ಧರಾಗಿದ್ದೀರಾ? ಈ ತಿಂಗಳು ಯಾವುದೇ ಒತ್ತಡವಿಲ್ಲದೆ ಸರಳ ಪರಿಹಾರಗಳೊಂದಿಗೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ಜೀವನವನ್ನು ಮತ್ತಷ್ಟು ಪ್ರಭಾವಶಾಲಿಯಾಗಿ ರೂಪಿಸೋಕೆ ನಿಮ್ಮ ಲಕ್ಕಿ ಕಲರ್ ಹಾಗೂ ಲಕ್ಕಿ ದಿನವನ್ನು ಈ ವಿಡಿಯೋದ ಕೊನೆಯಲ್ಲಿ ಸ್ಪೆಷಲ್ ಟಿಪ್ಸ್ ಆಗಿ ಕೊಟ್ಟಿದ್ದೇವೆ, ಮಿಸ್ ಮಾಡ್ಕೋಬೇಡಿ. ನಿಮಗಾಗಿ ಪ್ರತಿಯೊಂದು ಸಂಖ್ಯೆಗೆ ಆಳವಾದ ವಿಶ್ಲೇಷಣೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಚಲೋ ಶುರು ಮಾಡೋಣ. ನಿಮ್ಮ ಡೇಟ್ ಆಫ್ ಬರ್ತ್ ಏನಾಗಿದ್ರು 6, 15, 24 ಆಗಿದೆಯಾ? ಫುಲ್ ವಿಡಿಯೋ ನೋಡಿ, ಮಿಸ್ ಮಾಡ್ಕೋಬೇಡಿ.
ಸಂಬಂಧಗಳು ಅಂತ ನೋಡೋದಾದರೆ ಈ ತಿಂಗಳಲ್ಲಿ ಪ್ರೀತಿಯಲ್ಲಿ ಸೌಮ್ಯತೆ, ಒಲವು ಹೆಚ್ಚಾಗತ್ತೆ. ಹಳೆಯ ಸಂಬಂಧಗಳನ್ನು ಮರು ನಿರ್ದೇಶಿಸಲು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕಳೆದುಕೊಳ್ಳಲು ಒಳ್ಳೆ ಸಮಯ ಅಂತ ಹೇಳ್ಬೋದು. ವಿವಾಹಿತರಾದವರು ತಮ್ಮ ಸಂಗಾತಿಯೊಂದಿಗೆ ಸಾಫ್ಟ್ ಕಮ್ಯುನಿಕೇಷನ್ ಉಪಯೋಗಿಸಬೇಕು. ಹಾಗೆ ಅವ್ರ ಜೊತೆ ಕೆಲವು ಸಮಯ ಕಳಿಬೇಕಾಗತ್ತೆ. ಅವ್ರಿಗೋಸ್ಕರ ಟೈಮ್ ಕೊಟ್ಟು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಇಬ್ಬರಲ್ಲೂ ಕಮ್ಯುನಿಕೇಷನ್ನು, ಅಂಡರ್ಸ್ಟ್ಯಾಂಡಿಂಗು ಒಳ್ಳೆ ದಾರಿಯಲ್ಲಿ ಸಾಗತ್ತೆ. ಇನ್ನು ಕೆಲಸ ಮಾಡೋ ಅಂಥವರು ಹೊಸ ಕೆಲಸ ಹುಡುಕ್ತಾ ಇದ್ದರೆ, ಯಾರಾದರೂ ಕೆಲಸ ಕಳ್ಕೊಂಡಿರೋ ಅಂಥವ್ರು ಇದ್ದರೆ ನೀವು May 9, 18, 27 ಈ ತಾರೀಕಿನಲ್ಲಿ ಟ್ರೈ ಮಾಡ್ಬೋದು. ಶುಕ್ರ ಗ್ರಹ ಹಾಗೂ ಮಂಗಳ ಗ್ರಹದ ಎನರ್ಜಿ ನಿಮಗೆ ಚಾರ್ಮಿಂಗ್ನ ತಂದುಕೊಡತ್ತೆ. ಪ್ರಮೋಷನ್ಸ್ ಅಥವಾ ಟ್ರಾನ್ಸ್ಫರ್ ಬಗ್ಗೆ ಸುದ್ದಿ ಕಾಯ್ತಾ ಇರೋರು ಹೊಸ ಸುದ್ದಿ ಬರೋ ಸಾಧ್ಯತೆ ಇದೆ. ಸಾಫ್ಟ್ ಸ್ಕಿಲ್ಸ್ನ ಜಾಸ್ತಿ ಉಪಯೋಗಿಸ್ಬೇಕಾಗತ್ತೆ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವಂಥವರು luxury items, cosmetics, home decor, garments, ornaments ಮುಂತಾದ ಕ್ಷೇತ್ರದಲ್ಲಿರುವಂಥವರು ಈ ತಿಂಗಳಲ್ಲಿ ಒಳ್ಳೆಯ ಪ್ರಗತಿಯನ್ನು ಕಾಣ್ತೀರಾ. ವೀನಸ್ ಎನರ್ಜಿ ಅಂದರೆ ಶುಕ್ರ ಗ್ರಹ ಅವರು ಎದುರು ಕಣ್ಮುಚ್ಚಿಸಿ ಮುನ್ನಡೆಯಬಹುದು, ಆದರೆ ಧೈರ್ಯದಿಂದ ಹೊಸ ತಂತ್ರಗಳನ್ನು ಬಳಸಬೇಕಾಗತ್ತೆ.
ಸಣ್ಣ ಸಣ್ಣ ಉದ್ಯಮಿಗಳು ಮಾಡುವಂಥವ್ರು tailors, painters, beauticians, electricians, hardware shopkeepers ಹೀಗೆ ಮುಂತಾದವರು ಕ್ರಿಯೇಟಿವ್ ಪ್ರಮೋಷನ್ಸ್ನ ಮಾಡಿದರೆ ನೀವು ಕಸ್ಟಮರ್ಸ್ಗೆ ಅಟ್ರ್ಯಾಕ್ಟ್ ಆಗ್ತೀರಾ. ಹಾಗೆ ಕಸ್ಟಮರ್ಸ್ನ ಪ್ರೀತಿ ಕೂಡ ನಿಮ್ಮ ಕಡೆಗೆ ಬರುತ್ತೆ. ನಿಮ್ಮ ಸ್ಟೋರ್ನ ಎಷ್ಟು ಕ್ಲೀನಾಗಿ ಇಟ್ಕೋತೀರಾ, ಹಾಗೆ ನಿಮ್ಮ ಡಿಸ್ಪ್ಲೇ ಅರೇಂಜ್ಮೆಂಟ್ ಎಷ್ಟು ಅಟ್ರಾಕ್ಟಿವ್ ಆಗಿರುತ್ತೆ, ಇದ್ರ ಮೇಲೂ ಕೂಡ ಕಸ್ಟಮರ್ಸ್ನ ನೀವು ಅಟ್ರ್ಯಾಕ್ಟ್ ಮಾಡ್ಬೋದು. ಆದಷ್ಟು ವಾಟ್ಸಪ್ಪಲ್ಲಿ ಪ್ರಮೋಷನ್ ಮಾಡೋಕ್ಕೆ ಟ್ರೈ ಮಾಡಿ. ಇನ್ನು ಮಕ್ಕಳ ಬಗ್ಗೆ ಹೇಳೋದಾದರೆ, ಮಕ್ಕಳಿಗೆ ಈ ತಿಂಗಳು ಹೊಸ ಹವ್ಯಾಸಗಳ ಬಗ್ಗೆ ಆಸಕ್ತಿ ಮೂಡೋ ಸಾಧ್ಯತೆ ಇದೆ. ಡ್ಯಾನ್ಸ್, ಮ್ಯೂಸಿಕ್, ಆರ್ಟ್ಸ್ ಅಥವಾ ಸ್ಟೇಜ್ ಪರ್ಫಾರ್ಮೆನ್ಸಸ್ ಕಡೆ ನ್ಯಾಚುರಲ್ಲಾಗಿ ಅವ್ರ ಮೈಂಡ್ ಸೆಳೆಯುತ್ತೆ ಈ ತಿಂಗಳು. ಪೇರೆಂಟ್ಸ್ ಆದವರು ಮಕ್ಕಳಿಗೆ ಎಂಕರೇಜ್ ಮಾಡಿ, ಅವ್ರ ಪರ್ಫಾರ್ಮೆನ್ಸ್ ಇದ್ದರೆ ಅವ್ರ ಜೊತೆ ಹೋಗಿ ನೀವು ಅಟೆಂಡ್ ಮಾಡಿ, ಅವ್ರ ಬಗ್ಗೆನೂ ತಿಳ್ಕೊತೀರ, ಇನ್ನೂ ಸಾಕಷ್ಟು ವಿಷಯಗಳು ನಿಮಗೆ ತಿಳಿಯುತ್ತೆ ಅದರಿಂದ. ಹಾಗೆ education ಸ್ಟ್ರೀಮಲ್ಲಿ ನೋಡೋದಾದರೆ arts stream, fashion designing, literature, teaching line ಇರುವಂಥ ವಿದ್ಯಾರ್ಥಿಗಳಿಗೆ ಬೂಸ್ಟಿಂಗ್ ಟೈಮ್ ಅಂತಲೇ ಹೇಳ್ಬೋದು. ನಿಮ್ಮ ಕಾನ್ಸಂಟ್ರೇಷನ್ ಕಡಿಮೆ ಆಗದೆ ಇರೋ ಹಾಗೆ ನೋಡ್ಕೋಬೇಕಾಗತ್ತೆ. ಆದಷ್ಟು ಸ್ಯಾಂಡಲ್ವುಡ್ ಮಾಲಾನ ಧರಿಸ್ಬೋದು. ಸ್ಟಡಿ ಸ್ಪೇಸ್ನ ನೀವು ನೀಟಾಗಿ ಇಟ್ಕೋಬೇಕಾಗತ್ತೆ. ಹಾಗೆ ಸ್ಟಡೀಸ್ಗೆ ಅಂತಲೇ ಒಂದು ಸ್ಪೆಷಲ್ ಜಾಗನ ನೀವು ಮಾಡ್ಕೋಬೇಕು ನಿಮ್ಮ ಮನೆಗಳಲ್ಲಿ, ನೀವು ಇರುವಂತಹ ಸ್ಥಳಗಳಲ್ಲಿ. ಅಂದರೆ ನೀವು ಮಲ್ಕೊಳ್ಳೋ ಕಡೆಯೇ ಓದೋಕೆ ಅಂತ ಕುತ್ಕೋಬೇಡಿ. ಎದ್ದು ಬಂದು ಹೊರಗಡೆ ಎಲ್ಲಿ ನಿಮಗೆ ಜಾಗ ಆಗುತ್ತೆ, ಚಿಕ್ಕದಾಗಾದರೂ ಸರಿ ದೊಡ್ಡದಾಗಾದರೂ ಸರಿ, ಎಲ್ಲಿ ಅನುಕೂಲ ಇರುತ್ತೆ ಅಲ್ಲಿ ನೀಟಾಗಿ ಒಂದು ಸೆಟಪನ್ನು ಮಾಡ್ಕೊಳ್ಳಿ. ನಿಮ್ಮ ಬುಕ್ಸ್ ಕಬೋರ್ಡ್ನ ರ್ಯಾಕ್ನ ಏನಿರುತ್ತೆ ವೀಕ್ಲಿ ಒನ್ಸು ಕ್ಲೀನಾಗಿ ಸೆಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಒಳ್ಳೆ ಮನಸ್ಸು ಬರುತ್ತೆ, ಓದೋ ಕಡೆ ಗಮನವೂ ಬರುತ್ತೆ, ಕಾನ್ಸಂಟ್ರೇಷನ್ನು ಬರುತ್ತೆ, ಕಾಮಿಂಗಾಗೂ ಇರ್ತೀರ. ಇನ್ನು health ಕಡೆ ನೋಡೋದಾದರೆ ಈ ತಿಂಗಳು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋ ಸಾಧ್ಯತೆ ಇದೆ. ಸ್ಕಿನ್ ಡ್ರೈನೆಸ್ಸು ಅಥವಾ ಮೂಡ್ ಸ್ವಿಂಗ್ಸ್ ಈ ರೀತಿ ಇಂಬ್ಯಾಲೆನ್ಸಸ್ನ ನೋಡ್ಬೋದು ನೀವು. ಆದರೆ ನೀರನ್ನು ಹೆಚ್ಚಾಗಿ ಕುಡಿಬೇಕಾಗತ್ತೆ. ಬೆಳಗ್ಗೆ ಸಂಜೆ ವಾಕಿಂಗ್ ಮಾಡೋದ್ರಿಂದ ಒಳ್ಳೆಯದು. ಆದಷ್ಟು ಸಕ್ಕರೆ ಐಟಮ್ಸ್ನ, ಸಿಹಿ ತಿನಿಸುಗಳನ್ನ ಕಡಿಮೆ ಮಾಡಿ. ಇನ್ನು ಫೈನಾನ್ಸ್ ಅಂತ ನೋಡೋದಾದರೆ ಇಂಪಲ್ಸ್ ಶಾಪಿಂಗ್ ಮಾಡೋ ಟೆಂಡೆನ್ಸಿ ಜಾಸ್ತಿ ಆಗುತ್ತೆ. ಸೊ ನಿಮ್ಮ ಒಂದು ಖರ್ಚು ವೆಚ್ಚದಲ್ಲಿ ನೀವು ಹಿಡಿತವನ್ನು ಇಟ್ಕೊಳ್ಬೇಕಾಗತ್ತೆ. ನಿಖರವಾದ ಬಡ್ಜೆಟ್ ಪ್ಲ್ಯಾನ್ ಇದ್ದರೆ ಭಾಳ ಒಳ್ಳೆಯದು. Beauty related investments, stock photography or any training programs, ಈ ರೀತಿ ಏನಾದರೂ ವೆಬಿನಾರ್ಸ್ ಏನಾದರೂ ಇದ್ದರೆ ನೀವು ಅಟೆಂಡ್ ಮಾಡೋದು ಒಳ್ಳೆಯದು, ನಿಮಗೆ ಫೈನಾನ್ಷಿಯಲಿ ಹೆಲ್ಪ್ ಆಗುತ್ತೆ. May ತಿಂಗಳ ಒಂದು ಒಳ್ಳೆ Affirmations ಏನಪ್ಪ ಅಂದರೆ, ನಾನು ಪ್ರೀತಿ, ಲಾವಣ್ಯ ಮತ್ತು ಶ್ರದ್ಧೆಯಿಂದ ಜೀವನದ ಎಲ್ಲ ಭಾಗಗಳನ್ನು ಅರಸುತ್ತೇನೆ. ಈ ಒಂದು affirmation ನ ನೀವು ದಿನ ಬೆಳಗ್ಗೆ 3 ಸತಿ ಹೇಳ್ಕೊಂಡು ನಿಮ್ಮ ಹೆಜ್ಜೆ ಇಟ್ಕೊಂಡು ನೀವು ಆ ಡೇನ ಸ್ಟಾರ್ಟ್ ಮಾಡಿ. ನಿಮ್ಮ ಕನ್ನಡಿ ಮುಂದೆ ನಿಂತ್ಕೊಂಡು ನೀವು ಈ ಅಫರ್ಮೇಷನ್ಸ್ನ ಮಾಡ್ಕೋಬೋದು. ನಿಮ್ಮ ಆರಾನು ಚೆನ್ನಾಗಿ ಅಟ್ರ್ಯಾಕ್ಟ್ ಆಗುತ್ತೆ, ನಿಮ್ಮ ಡೇನೇ ಬ್ಯೂಟಿಫುಲ್ಲಾಗಿ ಸ್ಟಾರ್ಟ್ ಆಗುತ್ತೆ. ಟ್ರೈ ಮಾಡಿ ನೋಡಿ ನಿಮಗೆ ಇದು ಹೇಗೆ ಬೆನಿಫಿಟ್ ಆಗುತ್ತೆ ಅಂತ ನಿಮಗೆ ಒಂದು ವೀಕಲ್ಲೇ ಚೇಂಜಸ್ ಗೊತ್ತಾಗತ್ತೆ. ಇನ್ನು ಈ ತಿಂಗಳ ಲಕ್ಕಿ ಡೇಟ್ಸ್ ಯಾವುದಪ್ಪ ಅಂದರೆ 6, 15, 24. ಈ ಡೇಟ್ಸಲ್ಲಿ ಫೋಟೋಶೂಟ್ಸು, ಪ್ರಪೋಸಲ್ಸು, ಮೀಟಿಂಗ್ಸು, ಕ್ರಿಯೇಟಿವ್ ಏನಾದರೂ ಕ್ರಿಯೇಟಿವ್ ಆಗಿ ಹೊಸದಾಗಿ ಕಂಡು ಹಿಡ್ದಿರೋದನ್ನ ರಿಲೀಸ್ ಮಾಡೋದಕ್ಕೆ ಇದೊಳ್ಳೆ ಡೇಟ್ಸ್ ಅಂತಲೇ ಹೇಳ್ಬೋದು. ಇನ್ನು ಇಂಟರ್ವ್ಯೂಸ್, ಮೀಟಿಂಗ್ಸ್ ಅಥವಾ ಯಾವುದಾದ್ರೂ ಸಣ್ಣ ಪುಟ್ಟ business ನ ಲಾಂಚ್ ಮಾಡೋವಂಥವ್ರು, ಪ್ರಮೋಷನ್ಸ್ ಮಾಡೋವಂಥವ್ರು 9ನೇ ತಾರೀಕು, 18ನೇ ತಾರೀಕು ಹಾಗೆ 27ನೇ ತಾರೀಕು ಈ ತಾರೀಕಲ್ಲಿ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಪಬ್ಲಿಸಿಟಿನೂ ಆಗುತ್ತೆ, ನಿಮ್ಗೆ ಒಳ್ಳೆ ಪ್ರಾಫಿಟು ಸಿಗತ್ತೆ ಅಂತ ಹೇಳ್ಬೋದು. ನೀವು ಸೆಲೆಕ್ಟ್ ಮಾಡಿರೋ ಕೆಲಸನ ನೀವು ಅಪ್ರೋಚ್ ಮಾಡಿರೋ ರೀತಿಯಾಗಲಿ, ನೀವು ಮಾಡ್ತಾ ಇರೋ ಪ್ರಮೋಷನ್ಸ್ ರೀತಿಯಾಗಲಿ ನಿಮಗೆ ಸಕ್ಸಸ್ನ ತಂದುಕೊಡತ್ತೆ ಈ ಡೇಟ್ಸಲ್ಲಿ ನೀವು ಫಾಲೋ ಅಪ್ ಮಾಡೋದ್ರಿಂದ. ಇನ್ನು ನಿಮಗೆ ಈ ತಿಂಗಳು ಲಕ್ಕಿ ಕಲರ್ಸ್ ಯಾವುದಪ್ಪ ಅಂದರೆ ಬೇಬಿ ಪಿಂಕ್, ವೈಟ್ ಹಾಗೆ ಲೈಟ್ ಬ್ಲೂ ಆಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ತಿಂಗಳನ್ನ ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರಿಗೆ ಹೇಗೆಲ್ಲ ಇರುತ್ತೆ, ಹಾಗೆ ನಿಮ್ಮ ಲಕ್ಕಿ ಡೇಟ್ಸು, ಹಾಗೆ ನಿಮ್ಮ ಲಕ್ಕಿ ಕಲರ್ಸ್ನ ಈಗ ಪರಿಹಾರ ಏನು ಮಾಡ್ಕೊಳ್ಬೇಕು ಅಂತ ನೋಡೋಣ. ಸೊ ನಾವು ಕೊಡೋ ಸಣ್ಣ ಪುಟ್ಟ ಪರಿಹಾರಗಳು ನಿಮಗೆ ಪವರ್ಫುಲ್ಲಾಗಿ ಒಳ್ಳೆಯ ಸಕ್ಸಸ್ನ ತಂದುಕೊಡೋಕ್ಕೆ ದಾರಿ ಮಾಡಿಕೊಡುತ್ತೆ. ಆದಷ್ಟು ಟ್ರೈ ಮಾಡಿ ಫಾಲೋ ಮಾಡೋಕ್ಕೆ. ಕನ್ಸಿಸ್ಟೆನ್ಸಿ is important ಅಂತ ಹೇಳ್ತಾರಲ್ವ, ಯಾವುದೇ ಕೆಲಸನೇ ಆಗಲಿ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಒಳ್ಳೆ ಮನಸ್ಸಿಂದ ಮಾಡೋದ್ರಿಂದ ನಮಗೆ ಸಕ್ಸಸ್ಸನ್ನು ಪಡ್ಕೊಳ್ಳೋದಕ್ಕೆ ಸುಲಭವಾದ ದಾರಿಗಳು ಸಿಗ್ತಾ ಹೋಗ್ತವೆ. ಓಂ ಶುಕ್ರಾಯ ನಮಃ ಈ ಮಂತ್ರವನ್ನು ದಿನಕ್ಕೆ 11 ಸತಿ ನೀವು ಒಳ್ಳೆ ಮನಸ್ಸಿಂದ, ಕೂಲ್ ಮನಸ್ಸಿಂದ, ಮೈಂಡು ರಿಲ್ಯಾಕ್ಸ್ಡಾಗಿ ಇಟ್ಕೊಂಡು ಜಪ ಮಾಡಿ 11 ಸರ್ತಿ. ಶುಕ್ರವಾರ ಮಲ್ಲಿಗೆ ದೀಪ ಅಂದರೆ ಮಲ್ಲಿಗೆ ಎಣ್ಣೆಯಿಂದ ದೀಪ, ಜಾಸ್ಮಿನ್ ಆಯಿಲ್ ಅಂತ ಕರೀತಾರೆ. ಸೊ ಆ ಎಣ್ಣೆ ಅಥವಾ ತುಪ್ಪದ ದೀಪವನ್ನು ಹಚ್ಚಿ ನಿಮ್ಮ ವಿಶಸ್ನ ನೀವು ಹೇಳ್ಕೊಳ್ಳಿ ಮನಸ್ಸಲ್ಲಿ ದೇವ್ರ ಹತ್ರ. ಸೊ ಈ ಪಾಸಿಟಿವಾಗಿ ಹೇಳ್ಕೊಳ್ಳಿ, ನಾನು ಅಂದ್ಕೊಂಡಿರೋ ಈ ಕೆಲಸ ನನ್ನ ಕೈ ಹಿಡಿದಿದೆ, ನನಗೆ ಈ ಕೆಲಸ ಆಗಿದೆ, ನನ್ನ ಈ ಒಂದು ಆಸೆ ಈಡೇರಿದೆ ಅಂತ ಹೇಳ್ಕೊಳ್ಳಿ. ಹಾಗೆ ನಿಮ್ಮ ಫೈನಾನ್ಷಿಯಲಲ್ಲೂ ಫ್ಲೋನ ನೋಡ್ತೀರಾ. ಹಾಗೆ ಬಿಳಿ ಹೂವನ್ನು ಲಕ್ಷ್ಮೀ ಮಾತಾ ಅಥವಾ ದುರ್ಗಾ ಮಾತಾಗೆ ನೀವು ಶುಕ್ರವಾರದೊತ್ತು ಕೊಡ್ಬೋದು. ವೀಕ್ಷಕರೇ, ನೀವು ನ್ಯಾಚುರಲ್ ಅಟ್ರಾಕ್ಷನ್ ಹಾಗೆ ಗ್ರೇಸ್ಫುಲ್ ಕಮ್ಯುನಿಕೇಷನ್ನ ಎನರ್ಜಿಯಾಗಿ ಪಡ್ಕೊಂಡಿರ್ತೀರಾ. ಈ ಎನರ್ಜಿನ ಸ್ಮಾರ್ಟಾಗಿ ಬಳಸಿದರೆ ಈ May ತಿಂಗಳಲ್ಲಿ ನೀವು ಶೈನಿಂಗ್ ಆಗ್ತೀರಾ. ನಿಮ್ಮ ಫೀಲ್ಡ್ನಲ್ಲಿ ಚಾರ್ಮ್ ಮೂಡಿಸಿ ಇನ್ನರ್ ಬ್ಯೂಟಿಯಿಂದ ಔಟರ್ ಬ್ಯೂಟಿಗೆ ಸ್ಪಷ್ಟತೆ ತಂದ್ಕೊಳ್ಳಿ. ಈ ಫ್ಯೂಚರ್ ಗ್ಲಾನ್ಸ್ ನಿಮಗೆ ಉಪಯುಕ್ತವಾಯಿತು ಅಂದರೆ Anandasutra ಚಾನಲ್ನ ಸಪೋರ್ಟ್ ಮಾಡಿ, ಲೈಕು ಆ್ಯಂಡ್ ಶೇರ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ದಿನಾಂಕದವ್ರ ಜೊತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ ವೀಕ್ಷಕರೇ.